ಓ ರಾಜ ಪಟ್ಟಕ ಏರ್ಯಾವೆ ಮುಗಿಲು, ರವಿ ಕಾಣೆ ಹಾಡೆ ಹಗಲು. ಏರ್ಯಾವೆ ಮುಗಿಲು, ರವಿ ಕಾಣೆ ಹಾಡೆ ಹಗಲು. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಹೋ ಬಂತು ಶ್ರಾವಣ, ಹೋ ಬಂತು ಶ್ರಾವಣ. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಹೋ ಬಂತು ಶ್ರಾವಣ, ಹೋ ಬಂತು ಶ್ರಾವಣ. ಇನ್ನೂ ಸಹ ಶಕ್ತಿ ಸಾಕಾಗುದಿಲ್ಲ ನಿಮ್ಮದು. ಹೋ ಬಂತು ಶ್ರಾವಣ ಬರ್ಬೇಕು, ಬಂತು ಅಂತ. ಇನ್ನು ಬರ್ಲಿಲ್ಲ, ನಿಮ್ಮದು ಬರ್ತಾ ಇಲ್ಲ, ಅಲ್ಲೆಲ್ಲ ಉಂಟು ಬಸ್ ಸ್ಟ್ಯಾಂಡ್ ಹತ್ರ, ಬರ್ಲಿಲ್ಲ ಇನ್ನು ಸಹ. ಹಾಡಿ, ಗಟ್ಟಿ ಹಾಡಿ. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಹೋ ಬಂತು ಶ್ರಾವಣ, ಹೋ ಬಂತು ಶ್ರಾವಣ. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಹೋ ಬಂತು ಶ್ರಾವಣ, ಹೋ ಬಂತು ಶ್ರಾವಣ.